ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಇವಾಗ ಹೇಳ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ಕಲ್ಲು ಸಕ್ಕರೆಯ ಮಹತ್ವ. ಕಲ್ಲು ಪ್ಲಸ್ ಸಕ್ಕರೆ. ಕಲ್ಲು ಅಂದ್ರೆ ಗಟ್ಟಿಯಾದಂಥ ಪದಾರ್ಥ, ಸಕ್ಕರೆ ಅಂದ್ರೆ ಸಿಹಿಯಾದಂಥ ಪದಾರ್ಥ. ಕಲ್ಲು ಸಕ್ಕರೆ ಹೇಗಾಯಿತು? ಕಲ್ಲು ಸಕ್ಕರೆ ಹೇಗಾಯಿತು? ಆ ಕಲ್ಲು ಸಕ್ಕರೆ ಸಂಸ್ಕಾರ ತಗೊಂಡು ಆಶೀರ್ವಾದ ತಗೊಂಡ್ರೆ ನಮ್ಮ ಬಾಳಿಗೆ ಹೇಗೆ ಆಗುತ್ತದೆ ಅನ್ನುವಂಥ ವಿಚಾರ ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ವೀಕ್ಷಕರೇ, ಪ್ರತಿಯೊಂದು ಕಾರ್ಯವನ್ನ ಮಾಡಬೇಕಾದ್ರೆ ದೊಡ್ಡದಾಗಿರ್ತಕ್ಕಂಥ ಕಲ್ಲು ಸಕ್ಕರೆಯನ್ನ ಉಪಯೋಗಿಸ್ತೀವಿ. ಉದಾಹರಣೆಗಾಗಿ ಮನೆಯಲ್ಲಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಅಂದ್ರೆ ಎಂಗೇಜ್ಮೆಂಟ್ ಅಂತೀವಲ್ಲ, ನಿಶ್ಚಿತಾರ್ಥನ, ಅವಕ್ಕೂ ಕೂಡ ಮಡ್ಲಕ್ಕಿ ತುಂಬಬೇಕಾದ್ರೆ, ಆಮೇಲೆ ವಿವಾಹ ಕಾರ್ಯಗಳು ಮಾಡಬೇಕಾದ್ರೆ ನಾವು ಏನ್ ಮಾಡ್ತಾ ಇದ್ದೀವಿ? ದೊಡ್ಡದಾಗಿರ್ತಕ್ಕಂಥ ಕಲ್ಲು ಸಕ್ಕರೆಯನ್ನ ಉಪಯೋಗ ಮಾಡ್ತೀವಿ. ದೊಡ್ಡದಾಗಿರ್ತಕ್ಕಂಥ ಕಲ್ಲು ಸಕ್ಕರೆ ಯಾಕೆ ಉಪಯೋಗ ಮಾಡ್ತೀವಿ ಅಂದ್ರೆ ನಮ್ಮ ಕಾರ್ಯ ಇನ್ನೂ ದೊಡ್ಡದಾಗಿ ಪರಿವರ್ತನೆಯಾಗಲಿ ಅನ್ನುವಂಥ ಉದ್ದೇಶದಿಂದ ದೊಡ್ಡದಾಗಿರ್ತಕ್ಕಂಥ ಕಲ್ಲು ಸಕ್ಕರೆ, ಅಥವಾ ಕೆಲವು ಕಡೆಗೆ ಬೆಲ್ಲದ ಅಚ್ಚು ಅಂತಾರೆ. ಉತ್ತರ ಕರ್ನಾಟಕದಲ್ಲಿ ಬೆಲ್ಲದ ಅಚ್ಚು ಅಂದ್ರೆ ಬೆಲ್ಲವನ್ನು ಆ ಮಡ್ಲಕ್ಕಿಯಲ್ಲಿ ಕೊಬ್ಬರಿ ಬಟ್ಟಲಲ್ಲಿ ಹಾಕಿ ಮಡ್ಲು ತುಂಬತಕ್ಕಂಥ ಪದ್ಧತಿ. ಇದು ದೊಡ್ಡ ಕಲ ಸಕ್ಕರೆ. ಇನ್ನ ಸಣ್ಣ ಕಲ ಸಕ್ಕರೆ, ಚಿಕ್ಕ ಚಿಕ್ಕಂತ ಆಗಿರ್ತಕ್ಕಂಥ ಕಲ್ಲು ಸಕ್ಕರೆ, ಚಿಕ್ಕದಾಗಿರ್ತಕ್ಕಂಥ ಕಲ್ಲು ಸಕ್ಕರೆ ಅದನ್ನು ಯಾರು ಉಪಯೋಗ ಮಾಡ್ತಾರ ಅಂದ್ರೆ ದೊಡ್ಡ ದೊಡ್ಡ ಮಠಾಧೀಶರು, ನಮ್ಮಂತ ಗುರುಗಳು ಅದನ್ನ ಬಂದಂತ ಭಕ್ತಾದಿಗಳಿಗೆ ಚಿಕ್ಕ ಚಿಕ್ಕವಾಗಿರ್ತಕ್ಕಂಥ ಕಲ್ಲು ಸಕ್ಕರೆ. ಉದಾಹರಣೆಗೆ ಚಿಕ್ಕ ಚಿಕ್ಕಂತ ಕಲ್ಲು ಸಕ್ಕರೆ ಅಂದ್ರೆ ಈ ತರ ಇರ್ತಕ್ಕಂಥ ಕಲ್ಲು ಸಕ್ಕರೆ, ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಕಲ್ಲು ಸಕ್ಕರೆಯನ್ನ ಭಕ್ತಾದಿಗಳಿಗೆ ಕೊಡ್ತಾರೆ. ಯಾಕೆ ಈ ಚಿಕ್ಕ ಚಿಕ್ಕ ಕಲ್ಲು ಸಕ್ಕರೆ ಕೊಡಬೇಕು, ದೊಡ್ಡದಾಗಿರ್ತಕ್ಕಂಥ ಕಲ್ಲು ಸಕ್ಕರೆ ಕೊಡಕ ಬರಲ್ವಾ ಅನ್ನುವಂತ ತಮ್ಮ ಪ್ರಶ್ನೆ ಇರ್ಬೋದು. ಚಿಕ್ಕ ಚಿಕ್ಕ ಆಗಿರ್ತಕ್ಕಂಥ ಕಲ್ಲು ಸಕ್ಕರೆ ಗುರುಗಳ ಹಸ್ತದಿಂದ ಕೊಟ್ಟರೆ ಅವರ ಕಷ್ಟ ಕಲ್ಲಿನಂತ, ಅಂದ್ರೆ ಕಲ್ಲು ಎಷ್ಟು ಗಟ್ಟಿರ್ತದ ಅಂತ ಕಷ್ಟ ಹೊತ್ತುಕೊಂಡು ಭಕ್ತರು ಮಠಾಧೀಶರ ಹತ್ರ, ಗುರುಗಳ ಹತ್ರ, ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆಗ ದೇವಸ್ಥಾನದ ಅರ್ಚಕರಾಗಲಿ, ಪುರೋಹಿತರಾಗಲಿ, ಮಠಾಧೀಶರಾಗಲಿ, ಸಂತ ಶರಣರಾಗಲಿ ಕಲ್ಲು ಸಕ್ಕರೆಯನ್ನ, ಚಿಕ್ಕದಾಗಿರ್ತಕ್ಕಂಥ ಕಲ್ಲು ಸಕ್ಕರೆಯನ್ನ ಕೊಡ್ತಾರೆ. ಯಾಕಂದ್ರೆ ದೊಡ್ಡದಾಗಿರ್ತಕ್ಕಂಥ ಕಷ್ಟವನ್ನು ಹೊತ್ತುಕೊಂಡು ಬಂದಿರತಕ್ಕಂಥ ಭಕ್ತರಿಗೆ ಕಲ್ಲು ಕರಗಿ ಚಿಕ್ಕ ಚಿಕ್ಕ ಅಗಳು ಸಕ್ಕರೆಯಾಗಿ ಪರಿವರ್ತನೆಯಾಗಲಿ, ಛಿದ್ರ ಛಿದ್ರ ಅಂದ್ರೆ ಅವರ ಕಷ್ಟಗಳು ಛಿದ್ರ ಛಿದ್ರ ತುಂಡು ತುಂಡಾಗಿ ಕತ್ತರಿಸಿ ಹೋಗಿ ಸಿಹಿಯಾಗಲಿ ಅನ್ನುವಂಥ, ಅವರ ಜೀವನ ಸಿಹಿಯಾಗಲಿ ಅನ್ನುವಂಥ ವಿಚಾರದ ಪ್ರಕಾರ ದೊಡ್ಡ ಕಲ್ಲು ಸಕ್ಕರೆಯನ್ನ ಒಳ್ಳೆಯ ಕಾರ್ಯಗಳನ್ನ ಮಾಡಲು ಮನೆಯಲ್ಲಿ ಉಪಯೋಗಿಸಿದರೆ, ಚಿಕ್ಕ ಕಲ್ಲು ಸಕ್ಕರೆಯನ್ನ ಗುರುಗಳ ಒಂದು ಅಮೃತಹಸ್ತದಿಂದ ಅಥವಾ ದೇವಸ್ಥಾನದಲ್ಲಿ ಚಿಕ್ಕ ಚಿಕ್ಕ ಕಲ್ಲು ಸಕ್ಕರೆಯನ್ನ ಕೊಟ್ಟು ಅವರು ಕಷ್ಟ ಹೊತ್ತುಕೊಂಡು ಬಂದಂತಹ ಕಷ್ಟವು ಬೇಗನೆ ಪರಿಹಾರವಾಗಲಿ, ಛಿದ್ರ ಛಿದ್ರವಾಗಿ ನಾಶ ಹೊಂದಲಿ, ಅದು ಸಕ್ಕರೆಯಾಗಲಿ. ಸಕ್ಕರೆಯಲ್ಲಿ ಇರುವೆ ಬರ್ತಾವ ಗೊತ್ತಲ್ವಾ? ಸಕ್ಕರೆ ಇದ್ದಲ್ಲೇ ತಾನೇ ಇರುವೆ ಬರೋದು ಅಲ್ವಾ? ಅದಕ್ಕೆ ಆ ಕಲ್ಲು ಸಕ್ಕರೆ ಇರುವೆ ಮೆತ್ತಿದಂತೆ, ಇರುವೆ ಶಬ್ದ ನೋಡಿ ಹೇಗಿದೆ. ಇರುವೆ ಅಂದ್ರೆ ನಾನು ನಿಮ್ಮ ಜೊತೆಯೇ ಯಾವತ್ತೂ ಇರುವೆ. ಸಂಸಾರ ಜಂಜಾಟ ಬಿಟ್ಟು ಈ ಪ್ರಪಂಚದ ವಾಸನೆಯೆಲ್ಲ ತೆಗೆದುಕೊಂಡು ಭಗವಂತನಲ್ಲಿ ನಾವು ಹೋಗಲಿವರೆಗೂ ನಿಮ್ಮ ಜೊತೆ ಇರುವೆ. ಅಂದ್ರೆ ಇರುವೆ ನೋಡಿ, ಅದು ಯಾವ ಪದಾರ್ಥಕ್ಕೂ ಬೇಗನೆ ಹತ್ರ ಹೋಗಲ್ಲ. ಇರುವೆ ಯಾವ ಪದಾರ್ಥಕ್ಕೂ ಬೇಗನೆ ಹತ್ರ ಹೋಗಲ್ಲ, ಕಲ್ಲು ಸಕ್ಕರೆ ಹತ್ರ ಮಾತ್ರ ಹೋಗ್ತದ. ಒಂದು ಆಶೆ ಸಂಗತಿ ಏನಪ್ಪಾ ಅಂದ್ರೆ, PhD ಮಾಡಿದಂತ ಒಬ್ಬ ಹೆಣ್ಣು ಮಗಳು ಲಗ್ನ ಆಗ್ಬಿಟ್ಟು ಗಂಡನ ಮನೆಗೆ ಹೋಗಿದ್ಲು. ಗಂಡನ ಮನೆಗೆ ಹೋದೊತ್ನ್ಯಾಗ ಸಕ್ಕರೆ ಡಬ್ಬಿಗೆ ಇರುವೆ ಮುತ್ಕೊಂಡ್ಬಿಟ್ಟು ಮುಂಜಾನೆ ಎದ್ಬಿಟ್ಟು ತಮ್ಮ ಯಜಮಾನ್ರಿಗೆ ಗಂಡನ ಮನೆಯಲ್ಲಿ ಆ ಯಮ್ಮ ಸಕ್ಕರೆ ತಗೊಳಕ್ ಹೋಗಿರ್ತಾಳೆ, ಇರುವೆ ಎಲ್ಲ ಮೆತ್ಕೊಂಡ್ಬಿಟ್ಟಿರ್ತಾವ. ಆ ಇರುವೆ ಮೆತ್ಕೊಂಡಾಗ ಆ ಯಮ್ಮ ಏನ್ ಮಾಡ್ತಾಳ, ಆ ಇರುವೆ ಎಲ್ಲ ಸರಿಸಿ ಆ ಸಕ್ಕರೆಯಲ್ಲೇ ಉಪಯೋಗ ಮಾಡಿ ಟೀ ಕಾಫಿ ಮಾಡಿ ಕೊಟ್ರು ಮನೆಯವರಿಗೆಲ್ಲ. ಕೊಟ್ಟು ಆ ಯಮ್ಮ ಏನು ಓದಿದ್ಲು, PhD ಮುಗಿದಿತ್ತು, ವಿದ್ಯಾವಂತಳಿದ್ಲು. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಆ ಇರುವೆ ಏನ್ ಮಾಡಿತು, ಸಕ್ಕರೆ ಡಬ್ಬಿಯಲ್ಲಿ ಡಬ್ಬೆಯನ್ನ ಬದಲಾಯಿಸ್ತಾಳ ಆ ಯಮ್ಮ. ಸಕ್ಕರೆ ಹಾಕುವಂತ ಡಬ್ಬದಲ್ಲಿ ಖಾರವನ್ನ ಹಾಕಿ ಆ ಖಾರದ ಮೇಲೆ ಡಬ್ಬಿಗೆ ಸಕ್ಕರೆ ಅಂತ ಹೆಸರು ಬದಲು. ಪ್ರತಿ ಸಾರಿ ಹಾಕ್ತಕ್ಕಂಥ ಸಕ್ಕರೆಯ ಡಬ್ಬಿಗೆ ಏನ್ ಹೆಸರು ಬದಲು, ಖಾರದ ಡಬ್ಬಿ ಅಂತ ಅದಕ್ಕೆ ಹೆಸರು ಬರೆದಿಟ್ಟು. ಸಕ್ಕರೆ ಡಬ್ಬಿಗೆ ಖಾರದ ಡಬ್ಬಿ ಅಂತ ಬರೆದ್ಬಿಟ್ಟು ಸಕ್ಕರೆ ಡಬ್ಬಿಗೆ ಖಾರದ ಡಬ್ಬಿ ಅಂತ ಬರೆದಿದ್ದಾಳೆ. ನಂತರ ಆ ಡಬ್ಬಿಗೆ ಇನ್ನೊಂದು ಡಬ್ಬಿಗೆ ಏನ್ ಮಾಡಿದಾಳೆ, ಖಾರದ ಡಬ್ಬಿಗೆ ಸಕ್ಕರೆ ಡಬ್ಬಿ ಅಂತ ಬರೆದ್ಬಿಟ್ಟು ಸಕ್ಕರೆ ಡಬ್ಬಿನ ಇಟ್ರು. ಮಾರನೇ ದಿನ ಇರುವೆ ಬಿಡ್ತದೇನು? ಸಕ್ಕರೆ ಡಬ್ಬಿ ಯಾವ್ದಿತ್ತು ಹೆಸರು ನೋಡಿರ್ಲಿಲ್ಲ ಇರುವೆ, ಸಕ್ಕರೆ ಈಗ ಮಾತ್ರ ಮೆತ್ಕೊಂಡಿತ್ತು. ಅವಾಗ ಆಶ್ಚರ್ಯ, ಇದು ಏನು ಅಂತ. ಅದಕ್ಕೆ ಮನುಷ್ಯನ ಅವಗುಣಗಳನ್ನ ಬಿಟ್ಟು ಸದ್ಗುಣಗಳನ್ನ ಉಪಯೋಗ ಮಾಡಿದ್ರೆ ಭಗವಂತ ನಿನ್ನ ಜೊತೆ ಸದಾ ಇರುವೆ. ಅಂದ್ರೆ ಯಾವತ್ತೂ ಸಿಹಿ ಆಗಿರ್ತಕ್ಕಂಥ ಮಾತುಗಳು, ಜೇನಾಗಿರ್ತಕ್ಕಂಥ ಮಾತುಗಳು, ಮಧುರವಾಗಿರ್ತಕ್ಕಂಥ ಮಾತುಗಳಿಂದಲೇ ಭಗವಂತ ಒಲ್ಸಕ ಸಾಧ್ಯ ಇದೆ. ಅದಕ್ಕೆ ಸಕ್ಕರೆ ಇದ್ದಲ್ಲೇ ಇರುವೆ ಇರ್ತದ. ಕಲ್ಲು ಸಕ್ಕರೆಯ ಮಹತ್ವ ಏನಂದ್ರೆ, ಕಲ್ಲು ಆಗಿರ್ತಕ್ಕಂಥದ್ದು ಸಕ್ಕರೆಯಾಗಿ ಪರಿವರ್ತನೆ ಮಾಡಬೇಕಾದ್ರೆ ನಾವು ಮಾತಾಡುವಂತ ಮಾತು, ನಾವು ನುಡಿತಕ್ಕಂಥ ನಡೆ ಎಲ್ಲವೂ ಒಳ್ಳೆಯದಾಗಿರ್ಬೇಕು ಅನ್ನುವಂಥ ವಿಚಾರ ಕಲ್ಲು ಸಕ್ಕರೆ ಮಹತ್ವ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದನ್ನ ನಮ್ಮ varadhashankara youtube channelನಲ್ಲಿ ತಾವೆಲ್ಲ ನೋಡಿ, ಬೆಲ್ ಬಟನ್ ಅನ್ನ ಒತ್ತಿ, ಇದನ್ನ ಫಾಲೋ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳೊಂದಿಗೆ ಕಲ್ಲು ಸಕ್ಕರೆಯ ಮಹಾತ್ಮ ತಿಳಿಸಿಕೊಡುತ್ತಿದ್ದೇನೆ.